ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತಿನ ಟಾಪಿಕ್ ಬಂದು ನಂದು ಹೋಮ್ ಟೂರ್ ವಿಡಿಯೋಗೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರು ಮತ್ತು ಎಷ್ಟೊಂದು ಕ್ವಶನ್ಸ್ ಎಲ್ಲ ಕೇಳಿದ್ರು. ಸೊ ಅದಕ್ಕೆಲ್ಲ ಇವತ್ತು ನಾನು ಆನ್ಸರ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಇವತ್ತಿಗೆ ನನಗೆ 1K subscribers complete ಆಗಿದ್ದಾರೆ. ಸ್ಟಿಲ್ ಕೌಂಟಿಂಗ್, ಅಂದರೆ ಇನ್ನೂ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದೆ, ಇನ್ನೂ ವ್ಯೂಸ್ ಬರ್ತಿದ್ದಾವೆ ನನ್ನ ವೀಡಿಯೋಸ್ಗೆಲ್ಲ. ನಾನು ಅದನ್ನ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಮ್ಗಂತೂ ನಾನು ಎಷ್ಟು thanks ಹೇಳಿದ್ರು ಸಾಲದು. ಸೊ ಯಾರ್ಯಾರು ನನಗೆ subscribe ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ರಿಗೂ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಬಂದಿದ್ದಾವೆ. ಆ ಕಮೆಂಟ್ಸ್ಗಳು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಸ್ವಲ್ಪ ಕಮೆಂಟ್ಸ್ಗೆ ಆನ್ಸರ್ ಮಾಡಿದ್ದೀನಿ, ಸ್ವಲ್ಪ ಕಮೆಂಟ್ಸ್ಗೆ ಆನ್ಸರ್ ಮಾಡಿಲ್ಲ. ಅವಕ್ಕೆಲ್ಲದಕ್ಕೂ ಇವಾಗ ಆನ್ಸರ್ ಮಾಡ್ತೀನಿ. ಒನ್ಸ್ ಅಗೇನ್ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ thank you, thank you so much. ಯಾಕಂದರೆ ನಂದು ಇದೆಲ್ಲ ಒಂದು ರೀತಿ ಕನ್ಸು ಥರ ಇತ್ತು. ಅಂದರೆ ನನ್ಗೆ ಆಗುತ್ತೋ ಇಲ್ವೋ, ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗ್ತಾರೋ ಇಲ್ವೋ, ನನಗೂ ಕೂಡ ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ ನಾನು ಒಂದು ಸ್ವಲ್ಪ ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಇರಲಿಲ್ಲ. ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಬರೋ ರೀತಿ ನೀವು ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ನಿಮ್ಮೆಲ್ರಿಗೂ ನಾನು ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ನೀವು ಮಾಡಿರೋಂಥ ಕಮೆಂಟ್ಸ್ಗಳಿಗೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಮೊದಲನೇ ಕ್ವಶನ್ ಬಂದು ಯಾವ ಏರಿಯಾ ಅಂತ, ನಾವು ಯಾವ ಏರಿಯಾದಲ್ಲಿ ಇದ್ದೀವಿ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಕ್ವಶನ್ಸ್ ಮಾಡಿದರು. ಸೊ ನಾವಿರೋದು ಗೋರೆಗಾವಲ್ಲಿ, ಮುಂಬೈಯಲ್ಲಿ ಗೋರೆಗಾವಲ್ಲಿ, ಗೋರೆಗಾವ್ ವೆಸ್ಟಲ್ಲಿ ನಾವಿರೋದು. ಹಾಗೆ ಇನ್ನೊಬ್ರು ದೇವ್ರ ಮನೆದು, ಪುಟಾಣಿ ದೇವ್ರ ಮನೆ ಅಂತ ನಾನು ದೇವ್ರ ಮನೆ ತೋರಿಸಿದ್ನಲ್ಲ ಹೋಮ್ ಟೂರಲ್ಲಿ. ಸೊ ದೇವ್ರ ಮನೆ ಲಿಂಕ್ ಕೇಳಿದ್ದೀರಾ, ಲಿಂಕ್ ಕೊಡಿ ಅಕ್ಕ ಅಂತ. ಬಟ್ ಅದು ಆನ್ಲೈನಲ್ಲಿ ತರಿಸಿದ್ದಲ್ಲ, ಸೊ ಅದಕ್ಕೋಸ್ಕರ ನಂಗೆ ಲಿಂಕ್ ಹೆಂಗೆ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಆನ್ಲೈನಲ್ಲೂ ಸಿಗ್ತವೆ ಅದು, ಆ ಥರದ ದೇವ್ರ ಮನೆ, ಪುಟ್ಟ ದೇವ್ರ ಮನೆಗಳು ಆನ್ಲೈನಲ್ಲೂ ಸಿಗ್ತವೆ. ನೀವು ಬೇಕಾದರೆ ಒಂದ್ಸಲ ಸರ್ಚ್ ಮಾಡಿ ತರಿಸ್ಕೋಬೋದು. ಬಟ್ ಇದು ಆನ್ಲೈನಲ್ಲಿ ತರಿಸಿದ್ದಲ್ಲ. ನೆಕ್ಸ್ಟ್ ಕ್ವಶನ್ ಬಂದು ರೆಂಟ್ ಎಷ್ಟು ಅಂತ. ಸೊ ತುಂಬ ಜನ ಈ ಕ್ವಶನ್ನು ಕೂಡ ಮಾಡಿದ್ದಾರೆ. ಅಂದರೆ ನೀವು ಯಾವ ಏರಿಯಾದಲ್ಲಿದ್ದೀರಾ, ರೆಂಟ್ ಎಷ್ಟು, ಇದನ್ನೆಲ್ಲ ಕೇಳಿದ್ದಾರೆ. ಸೊ ಏರಿಯಾ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಅಂದರೆ ಗೋರೆಗಾವ್ ವೆಸ್ಟಲ್ಲಿ ನಾವಿರೋದು. ಮತ್ತು ರೆಂಟ್ ಬಂದು ಈ ಮನೆಗೆ 7,000 ರೆಂಟು. ಮತ್ತು ಲೈಟ್ ಬಿಲ್ಲು, ನೀರು ಬಿಲ್ ಎಲ್ಲ ಎಕ್ಸ್ಟ್ರಾ ಇರುತ್ತೆ. ಸೊ ಇದು 7,000 ರೆಂಟ್ ಈ ಮನೆಗೆ. ನೆಕ್ಸ್ಟ್ ಕ್ವಶನ್ನು ನಿಮ್ಮ ಊರು ಯಾವುದು ಅಂತ ಕೇಳಿದ್ದಾರೆ. ಎಷ್ಟೊಂದು ಜನ ಕೇಳಿದ್ದಾರೆ. ಈ ಕ್ವಶನ್ನು ಕೂಡ ತುಂಬ ರಿಪೀಟೆಡ್ ಆಗಿದ್ದಾವೆ. ಅಂದರೆ ನಿಮ್ದು ಪರ್ಮನೆಂಟ್ ಊರು ಯಾವುದು, ನಿಮ್ದು ಕರ್ನಾಟಕದಲ್ಲಿ ಊರು ಯಾವುದು ಅಂತ ಕೇಳಿದ್ದಾರೆ. ಸೊ ನಮ್ಮೂರು ಬಂದು ಹಾಸನ್ ಡಿಸ್ಟ್ರಿಕ್ಟ್ ಚಂದ್ರಪಟ್ಟಣ ತಾಲೂಕಲ್ಲಿ ಇರೋದು. ಸೊ ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಕ್ತು ಅಂತ ಅನ್ಕೊಳ್ತೀನಿ. ಹಾಗೆ ಇನ್ನೊಂದಿಬ್ರು ಕಮೆಂಟ್ ಮಾಡಿದ್ರು, ಅಂದರೆ ನಾವು ನ್ಯೂಯಾರ್ಕಿಂದ ನೋಡ್ತಿದೀವಿ, ನಾವು ಆಸ್ಟ್ರೇಲಿಯಾಯಿಂದ ನೋಡ್ತಿದೀವಿ ಅಂತ. ಸೊ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನಾನು ಆ ಕಮೆಂಟ್ಸ್ ಓದಿಷ್ಟು ನನಗೆ ಶಾಕ್ ಆಯ್ತು. ಹೌದಾ, ನಿಜವಾಗ್ಲೂನಾ, ಅಂದರೆ ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲೂ ನನ್ನ ವೀಡಿಯೋಸ್ ನೋಡ್ತಿದ್ದಾರಾ ಅಂತ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು. ಮತ್ತು ನಂಗೆ ತುಂಬಾನೇ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿದ್ರಲ್ಲ ನೀವು ಎಲ್ಲಿಂದ ನೋಡ್ತಿದ್ದೀರಾ ಅಂತ, ಅದು ನನಗೆ ತುಂಬ ಖುಷಿ ಆಯಿತು. ಸೊ ನಿಮ್ಮ ಸಪೋರ್ಟ್ ನಿಮ್ಗೆ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನೊಬ್ರು ಕೇಳಿದ್ರು, ಝೀರೋ ಇಂದ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ರಲ್ಲ, ಏನು ಸ್ಟೋರಿ ಹೇಳಿ ಅಂತ. ಅದು ಸ್ಟೋರಿ ನಾನು ಇವಾಗ ಹೇಳ್ಕೊಂಡು ಕುತ್ಕೊಂಡ್ರೆ ನಾನು ಈ ವಿಡಿಯೋ ಕಂಪ್ಲೀಟ್ ಮಾಡೋದಕ್ಕೆ ಆಗಲ್ಲ. ಸೊ ಅಷ್ಟು ದೊಡ್ಡ ಸ್ಟೋರಿ ಅದು. ಮತ್ತೆ ಆ ಸ್ಟೋರಿ ನಾನು ಹೇಳ್ಬೇಕೋ ಬೇಡವೋ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಹೇಳೋದಾದ್ರೆ ನಾವು ಏಂತಕ್ಕೆ ಝೀರೋ ಇಂದ ಸ್ಟಾರ್ಟ್ ಮಾಡಿದ್ದು ಅಂತ ನಾನು ಹೇಳಿದ್ದು ಅಂದರೆ, ಅಂದರೆ ನಾವು ಮುಂಬೈಗೆ ಬಂದಾಗ ನಮ್ಮ ಹತ್ರ ಏನೂ ಇರಲಿಲ್ಲ. ನಾವು ಬಟ್ಟೆ ಮಾತ್ರ ನಾವು ಊರಿಂದ ತಂದಿದ್ದು. ನನ್ನ ಹತ್ರನೂ ಜಾಬ್ ಇರಲಿಲ್ಲ, ನನ್ನ ಹಸ್ಬೆಂಡ್ ಹತ್ರನೂ ಜಾಬ್ ಇರಲಿಲ್ಲ. ಅವಾಗ ಕೋವಿಡ್ ಟೈಮ್ ಬೇರೆ ಇತ್ತು. ಒಂದು ಮನೆ ಅಂತಲೂ ಇರಲಿಲ್ಲ ನಮಗೆ ಅಂತ, ಒಂದು ಮನೆ ಇರಲಿಲ್ಲ. ಸೊ ಅದೆಲ್ಲ ಒಂದು ರೀತಿ ನಾವು ಮುಂಬೈಗೆ ಬಂದಿದ್ದು ಬರೀ ಕೈಲಿ ಬಂದಿದ್ದು ನಾವು ಮುಂಬೈನಲ್ಲಿ. ಸೊ ಅದೆಲ್ಲ ಹೆಂಗೆ ಆಯಿತು, ಅದೆಲ್ಲ ತುಂಬ ದೊಡ್ಡ ಸ್ಟೋರಿ ಇದೆ ಅದು. ಸೊ ಒಂದು 30,000ವರೆಗೂ ದುಡ್ಡಿತ್ತೇನೋ. ಅಂದರೆ ಇವ್ರ ಫ್ರೆಂಡ್ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಂಡಿದ್ರು ನನ್ನ ಹಸ್ಬೆಂಡು. ನಂದು ಸ್ಕಾಲರ್ಶಿಪ್ ದುಡ್ಡು ಬಂದಿತ್ತು ಅವಾಗ. ನಾನು ನರ್ಸಿಂಗ್ ಸ್ಟಡೀಸ್ ಮಾಡ್ತಿದ್ದೆ. ಸೊ ನನ್ಗೆ ಒಂದು ವರ್ಷದ ಮಾತ್ರ ಸ್ಕಾಲರ್ಶಿಪ್ ದುಡ್ಡು ಬಂದಿತ್ತು ಅದು. ಮತ್ತೆ ನನ್ನ ಹಸ್ಬೆಂಡ್ ಒಬ್ರು ಫ್ರೆಂಡ್ ಹತ್ರ ದುಡ್ಡು ಇಸ್ಕೊಂಡಿದ್ರು. ಸೊ ಅದು ಬರೀ ಎರಡು ಸೇರಿ ಒಂದು 30,000ದವರೆಗೂ ಇತ್ತೇನೋ ಅಮೌಂಟ್ ಅಷ್ಟೇ. ಸೊ 30,000ದಲ್ಲಿ ನಾವು ಆಲ್ಮೋಸ್ಟ್ ಒಂದು 7-8 ತಿಂಗಳು ಕಳೆದಿದ್ದೀವಿ. 7-8 ತಿಂಗಳ ಜಾಸ್ತಿ, ಒಂದು 9-10 ತಿಂಗಳು ಕಳೆದಿದ್ದೀವಿ. ಊರಲ್ಲೇ 6 ತಿಂಗಳು ಕಳೆದು, ಮತ್ತೆ ನಾವು ಮುಂಬೈಗೆ ಬಂದಮೇಲೆ ಒಂದು 3-4 ತಿಂಗಳು ಜಾಬ್ ಇರಲಿಲ್ಲ. ಸೊ ಹಿಂಗೆ 9-10 ತಿಂಗಳು ನಾವು ಕಳೆದಿದ್ದೀವಿ. ಸೊ 30,000ದಲ್ಲಿ 9-10 ತಿಂಗಳು ಕಳೆಯೋದು ಅದು ಒಂಥರ ಅಂದರೆ ಗ್ರೇಟೇ ಅನ್ಸುತ್ತಲ್ವ? ಈ ಕಾಲದಲ್ಲಿ 30,000 ಅದು ಒಂದು ತಿಂಗಳು ಕಳೆಯೋದು ಕಷ್ಟ ಅನ್ಸ್ಬಿಡುತ್ತೆ. ಸೊ ಹಂಗೆ ಇತ್ತು ನಮ್ಮದು ಲೈಫು. ನಾವು ಬಟ್ಟೆ ಬಿಟ್ಟರೆ ಇನ್ನೇನು ತಂದಿರಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಅವ್ರ ದುಡ್ಡು ಅಂತ ಒಂದಂದ್ರೆ 1 ರೂಪಾಯಿ ಕೂಡ ಅವ್ರ ದುಡ್ಡು ಅಂತ ಅವ್ರ ಹತ್ರ ಇರಲಿಲ್ಲ. ನನ್ನ ಹತ್ರನೂ ಇರಲಿಲ್ಲ. ನಾನು ಸ್ಟಡೀಸ್ ಮಾಡ್ತೀನಿ, ನನ್ನ ಹತ್ರ ಎಲ್ಲಿ ಬರುತ್ತಲ್ವ ದುಡ್ಡು? ನಂದು ಸ್ಕಾಲರ್ಶಿಪ್ ದುಡ್ಡು ಇತ್ತು ಅಷ್ಟೇ. ಅದು ನಮ್ಮ ಮನೇಲಿ ಏನು ಕೇಳಲಿಲ್ಲ. ಅಂದರೆ ನಾನು ಸ್ಕಾಲರ್ಶಿಪ್ ದುಡ್ಡನ್ನ ನಮ್ಮ ಮನೆಯವರು ಕೇಳಲಿಲ್ಲ, ನಾನು ನನ್ನ ಅಕೌಂಟಲ್ಲೇ ಇತ್ತು. ಸೊ ಅದನ್ನು ನಾವು ಇದಕ್ಕೆ ಯೂಸ್ ಮಾಡ್ಕೊಂಡ್ವಿ. ಸೊ ಅದೆಲ್ಲ ತುಂಬ ದೊಡ್ಡ ಸ್ಟೋರಿ, ಹೆಂಗೆ ಬಂದು ನಾವು ಹೆಂಗಿದ್ವಿ ಏನು ಅಂತೆಲ್ಲ ತುಂಬ ದೊಡ್ಡ ಸ್ಟೋರಿನೇ ಇದೆ. ಅದು ಹೇಳ್ಬೇಕು ಬೇಡವೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ವೀಡಿಯೋ ಬೇಕು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ದಿನ ನಾನು ಯಾವಾಗಲೂ ನನ್ನ ಹಸ್ಬೆಂಡ್ ಜೊತೆನೇ ನಾನು ಆ ವಿಡಿಯೋನ ಮಾಡ್ತೀನಿ. ಮತ್ತು ಇನ್ನೊಬ್ಬರು ಸಜೆಸ್ಟ್ ಮಾಡಿದರು, ಅಂದರೆ ಮುಂಬೈ ಬಗ್ಗೆ ವೀಡಿಯೋಸ್ ಮಾಡಿಬಿಟ್ಟು ತಮ್ನೇಲಲ್ಲಿ ಮುಂಬೈ ಅಂತ ಹೇಳಿ ಲೈನ್ ಹಾಕಿ ಹಾಕಿ ವೀಡಿಯೋಸ್ ಚೆನ್ನಾಗಿ ಬರುತ್ತೆ, ನಾನು ಅದನ್ನ ನೋಡೇ ಕ್ಲಿಕ್ ಮಾಡಿದ್ದು ನಿಮ್ಮ ವೀಡಿಯೋನ ಅಂತ ಹೇಳಿ. ಓಕೆ, ನಾನು ಟ್ರೈ ಮಾಡ್ತೀನಿ ಆ ರೀತಿಯಾಗಿ ವೀಡಿಯೋಸ್ ಮಾಡೋದಕ್ಕೆ. ಸೊ ಇದೇ ರೀತಿ ನಿಮ್ಗೆ ಏನಾದರೂ ಹೇಳ್ಬೇಕು, ಸಜೆಷನ್ಸ್ ಕೊಡಬೇಕು ಅಂದರೆ ಪ್ಲೀಸ್ ನನಗೆ ಸಜೆಷನ್ಸ್ ಕೊಡ್ತಾ ಇರಿ ಕಮೆಂಟ್ನಲ್ಲಿ. ನಾನು ಎಲ್ಲ ಕಮೆಂಟ್ಸ್ನ ಓದಿ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. <laughs> ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಅಂದರೆ ಫ್ಲೋ ಅಲ್ಲಿ ಮಾತಾಡ್ಬೇಕಾದ್ರೆ ಬಂದ್ಬಿಡುತ್ತಲ್ವಾ, ಸ್ಕರ್ಟನ್ ಅಂತ ಯೂಸ್ ಮಾಡಿದ್ದೀನಿ ಇದಕ್ಕೆ, ಕರ್ಟನ್ಗೆ. ಸೊ ಅದು ಸ್ಕರ್ಟನ್ ಅಲ್ಲ ಕರ್ಟನ್ ಅದು ಅಂತ ಹೇಳಿ ಇದು ಕಮೆಂಟ್ ಮಾಡಿದ್ರು. ಓಕೆ, ಅದನ್ನು ಕೂಡ ಸರಿ ಮಾಡ್ಕೊಳ್ತೀನಿ. ಅಂದರೆ ಮಾತಾಡ್ಬೇಕಾದ್ರೆ ನನಗೆ ಫ್ಲೋ ಅಲ್ಲಿ ಬಂದ್ಬಿಟ್ಟಿದೆ. ನನ್ಗೆ ಅಷ್ಟೇ. ನಾನು ಕ್ಲಿಯರಾಗಿ ಮಾತಾಡಲ್ಲ, ನಾನು ಮುಂಚೆಯಿಂದನೂ ಇಷ್ಟೇನೆ, ಅಂದರೆ ತುಂಬ ಫಾಸ್ಟಾಗಿ ಮಾತಾಡ್ಬಿಡ್ತೀನಿ. ವೀಡಿಯೋಸ್ಗೋಸ್ಕರ ಎಷ್ಟೋ ಸ್ವಲ್ಪ ಕ್ಲಿಯರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಬಟ್ ಆದರೂ ನನಗೆ ಆಗಲ್ಲ. ನಾನು ಹೆಂಗೆ ಮಾತಾಡ್ತಿರ್ತೀನಿ, ನನ್ನ ಫ್ಲೋ ಹೆಂಗಿದೆ ಹಂಗೆ ಹೋಗ್ಬಿಡುತ್ತೆ. ಸೊ ಓಕೆ, ನಾನು ಅದನ್ನು ಇಂಪ್ರೂವ್ ಮಾಡ್ಕೊಳ್ತೀನಿ. ಅಂದರೆ ನಾನು ಸ್ಪೀಕಿಂಗ್ ಸ್ಕಿಲ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ಕ್ವಶನ್ ಬಂದು, ನೀವು ಮತ್ತು ನಿನ್ನ ಹಸ್ಬೆಂಡು ಏನು ಕೆಲಸ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಂದಿತ್ತು. ಸೊ ನನ್ನ ಹಸ್ಬೆಂಡು ನಾರ್ಮಲ್ ಒಂದು ಕಾರ್ಪೊರೇಟ್ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ನಾನು ಸದ್ಯಕ್ಕೇನು ಕೆಲಸ ಮಾಡ್ತಿಲ್ಲ. ಮುಂಚೆ ಆ್ಯಸ್ ಅ ಡೆಂಟಲ್ ಅಸಿಸ್ಟೆಂಟ್ ಆಗಿ ಡೆಂಟಲ್ ಕ್ಲಿನಿಕ್ನಲ್ಲಿ ಜಾಬ್ ಮಾಡ್ತಿದ್ದೆ. ಬಟ್ ಬೇಬಿ ಆದಮೇಲೆ ನಾನು ಜಾಬ್ನ ಕ್ವಿಟ್ ಮಾಡಿದೆ. ಸದ್ಯಕ್ಕೆ ನಾನು ಯಾವ್ದನ್ನೂ ಜಾಬ್ ಮಾಡ್ತಿಲ್ಲ. ಮುಂದೆ ಜಾಬ್ಗೆ ಹೋಗ್ಬೇಕು ಅಂತ ಐಡಿಯಾ ಪ್ಲ್ಯಾನ್ಸ್ ಇದೆ, ಬಟ್ ಬೇಬಿ ಇದಾನಲ್ವಾ, ಸೊ ನೋಡೋಣ. ಏನಾದ್ರು ಜಾಬ್ಗೆ ಹೋದರೆ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ನೆಕ್ಸ್ಟ್ ಕಮೆಂಟ್ ಬಂದು ನೀವು ಎಲ್ಲಿರೋದು, ಧಾರಾವಿಲ ಇರೋದು ಅಂತ ಹೇಳಿ ತುಂಬ ಜನ ನನ್ನ ಕೇಳಿದ್ರು. ಇಲ್ಲ, ನಾವು ಧಾರಾವಿಲಲ್ಲ ಇರೋದು, ನಾವು ಗೋರೆಗಾಂವ್ ವೆಸ್ಟಲ್ಲಿ ಇರೋದು. ನನಗೆ ಆ್ಯಕ್ಚುಲಿ ಧಾರಾವಿ ಯಾವ ಕಡೆ ಬರುತ್ತೆ ಅಂತಲೇ ಗೊತ್ತಿಲ್ಲ ನನಗೆ. ಅಂದರೆ ಮುಂಬೈಲಿ ತುಂಬ ವರ್ಷದಿಂದ ಇದ್ದೀನಿ, ಬಟ್ ನಾನು ಮುಂಬೈನೇ ಸರಿಯಾಗಿ ನೋಡಿಲ್ಲ. ನೋಡಿದ್ದೀನಿ ಆದರೆ ಬಟ್ ನನ್ಗೆ ಅದೆಲ್ಲ ಪ್ಲೇಸ್ ಎಲ್ಲ ನನ್ಗೆ ಇನ್ನೂ ಸರಿಯಾಗಿ ಗೊತ್ತಾಗಲ್ಲ. ನಾನು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ನನ್ನ ಹಸ್ಬೆಂಡ್ ಜೊತೆನೇ ಹೋಗ್ತೀನಿ ಇವಾಗ್ಲೂ ಕೂಡ. ಹಾಗೆ ಇನ್ನೊಬ್ರು ನೀವು ಯೂಸ್ ಮಾಡುವಂಥ ಮೈಕ್ ಯಾವುದು ಅಂತ ಕೇಳಿದ್ದಾರೆ. ನಾನು ಯೂಸ್ ಮಾಡುವಂಥ ಮೈಕ್ ಬಂದು ಡಿಜಿಟೆಕ್ದು. ಮುಂಚೆ ನಾನು ಇದಕ್ಕೂ ಮುಂಚೆ ಇನ್ನೂ ಒಂದೆರಡು ಮೈಕ್ಸ್ನ ತರಿಸ್ಕೊಂಡಿದ್ದೆ, ಬಟ್ ಅವು ಯಾವೂ ಸೂಟ್ ಆಗಲಿಲ್ಲ. ಅವು ಒಂದು ವೈರ್ ಮೈಕ್ ಇತ್ತು, ಮತ್ತು ಇನ್ನೊಂದು ವೈರ್ಲೆಸ್ ತೆಗೆಸ್ಕೊಂಡಿದ್ದೆ ಮೈಕ್ನ. ಅದು ಕೂಡ ಅಂದರೆ ವಾಯ್ಸ್ ಕ್ಲಿಯರಾಗಿ ಬರ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಬಾಳಿಕೆ ಬರೋವಂಥದ್ದು, ಚೆನ್ನಾಗಿರುವಂಥ ಚೆನ್ನಾಗಿ ಸೌಂಡ್ ಕ್ಯಾಪ್ಚರ್ ಮಾಡುವಂಥದ್ದು, ಮತ್ತು ನಾಯ್ಸ್ ಕ್ಯಾನ್ಸಲೇಷನ್ ಇರುವಂಥ ಮೈಕ್ ಬೇಕು ಅಂತ ಹೇಳಿ ನಾನು ಈ ಮೈಕ್ನ ತರಿಸ್ಕೊಂಡೆ. ನನ್ನ ಹಸ್ಬೆಂಡ್ ತರಿಸಿದ್ದು, ನನಗೂ ಮೈಕ್ ಬಗ್ಗೆ ಇವೆಲ್ಲ ಅಷ್ಟು ಗೊತ್ತಿರಲಿಲ್ಲ. ಸೊ ಸ್ವಲ್ಪ ದುಡ್ಡು ಜಾಸ್ತಿನೇ, ಬಟ್ ಆದ್ರೂ ಈ ಡಿಜಿಟೆಕ್ ಮೈಕು ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಯೂಟ್ಯೂಬರ್ಸ್ ಆಗಿದ್ರೆ ಇದನ್ನು ಯೂಸ್ ಮಾಡಿ. ಮತ್ತು ನಾನು ಯಾವ ಮೈಕ್ ಯೂಸ್ ಮಾಡ್ತಿದ್ದೀನಿ, ಮತ್ತು ಅವೇ ನಂತರ ಇನ್ನೂ ಎರಡು ಮೈಕ್ ಇದ್ದಾವೆ, ಆ ಮೈಕೆಲ್ಲ ಕಂಪ್ಯಾರಿಸನ್ ಮಾಡಿ ನಾನು ಇನ್ನೊಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯೂಟ್ಯೂಬರ್ಸ್ಗೆ ಯಾರಾದರೂ ಯೂಸ್ ಆಗಲಿ ಅಂತ ಹೇಳಿ. ಸೊ ನೆಕ್ಸ್ಟ್ ಟೈಮ್ ನಾನು ಆ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇನ್ನೂ ಒಬ್ಬರು ನೀವು ನಮ್ಮ ಮನೆಗೆ ಬನ್ನಿ, ನಾವು ನಿಮ್ಮ ಮನೆಗೆ ಬರ್ತೀವಿ, ಯಾವಾಗಲಾದ್ರು ಸಿಗೋಣ ಅಂತ ಹೇಳಿದ್ದಾರೆ. ಓಕೆ, ಸರಿ ಆಯಿತು, ಸಿಗೋಣ. ಯಾವಾಗಲಾದ್ರೂ ಫ್ರೀ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಒಂದ್ಸಲ ಸಿಗೋಣ. ಸೊ ಈ ರೀತಿ ಒಂದು ಇಬ್ರು ಮೂರು ಜನ ಕಮೆಂಟ್ ಬಂದಿತ್ತು, ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ. ಸೊ ಓಕೆ, ಟೈಮ್ ಸಿಕ್ಕರೆ ಯಾವಾಗಲಾದ್ರು ಫ್ರೀ ಮಾಡಿಕೊಂಡು ಸಿಗೋಣ. ಮತ್ತೆ ಇಷ್ಟೊಂದು ಜನ ಮುಂಬೈಲೇ ಇದ್ದಾರಂತೆ, ನಾವು ಕೂರ್ಲಾದಲ್ಲಿ ಇದ್ದೀವಿ, ನಾವು ಸ್ಯಾಂಟಾಕ್ಲಾಸಲ್ಲಿ ಇದ್ದೀವಿ, ನಾವು ವಿರಾರಲ್ಲಿ ಇದ್ದೀವಿ, ವಸೈಯಲ್ಲಿ ಇದ್ದೀವಿ ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದ್ರು. ತುಂಬ ಜನ ಮಾಡಿದ್ದಾರೆ. ಅವರೆಲ್ಲ ನೋಡಿ ನನ್ಗೆ ತುಂಬ ಖುಷಿ ಆಯಿತು. ಅಂದರೆ ನಂಗೆ ಮುಂಬೈನಲ್ಲಿ ಕನ್ನಡದವ್ರು ಸಿಕ್ಕಿದ್ರೆ ನನಗೆ ಏನೋ ಒಂಥರ ತುಂಬ ಖುಷಿ ಆಗುತ್ತೆ. ಸೊ ನಂಗೆ ಆ ಕಮೆಂಟ್ಸ್ ಎಲ್ಲ ಓದಿ ತುಂಬಾ ಖುಷಿ ಆಯಿತು. ಸೊ ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇದು ಲಾಸ್ಟ್ ಕ್ವಶನ್ ಆ್ಯಕ್ಚುಲಿ. ಏನಪ್ಪಾ ಅಂತ ಅಂದರೆ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ದಾರೆ. ಒಂಥರ ಲವ್ ಮ್ಯಾರೇಜು, ಒಂಥರ ಅರೇಂಜ್ ಮ್ಯಾರೇಜು, ಎರಡು ಕೂಡ ಹೌದು. ಅಂದರೆ ಫಸ್ಟ್ ಅರೇಂಜ್ ಮ್ಯಾರೇಜ್ ಥರ ಇತ್ತು ಸ್ಟೋರಿ, ಆಮೇಲೆ ಅದು ಲವ್ ಮ್ಯಾರೇಜ್ ಥರ ಆಯಿತು, ಲವ್ ಮ್ಯಾರೇಜ್ ಥರ ಮದುವೆ ಆಯಿತು. <laughs> ಸೊ ಎರಡು ಮಿಕ್ಸಪ್ ಸ್ಟೋರಿ. ಸೊ ಆ ಸ್ಟೋರಿ ನಮ್ಮ ಮ್ಯಾರೇಜ್ ಸ್ಟೋರಿನೂ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಆ ಸ್ಟೋರಿನೂ ಕೂಡ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಹಸ್ಬೆಂಡ್ ಜೊತೆ ಆ ಸ್ಟೋರಿನೇ ಮಾಡ್ಬೇಕಂತ ನನ್ನ ಪ್ಲ್ಯಾನ್ ಇದೆ, ಮುಂಚೆಯಿಂದನೇ ಇತ್ತು ನಂದು ನಮ್ಮ ಲವ್ ಸ್ಟೋರಿ ವ್ಲಾಗ್ನ ಮಾಡ್ಬೇಕಂತ. ಸೊ ಅದನ್ನು ಕೂಡ ಒಂದಿನ ನಾನು ನನ್ನ ಹಸ್ಬೆಂಡ್ ಇದ್ದಾಗ ಅವ್ರನ್ನೂ ಕೂಡ ಜೊತೆ ಕುಂಡಿಸ್ಕೊಂಡು ಮಾಡ್ತೀನಿ. ಮತ್ತೆ ಇನ್ನೊಂದು ಕ್ವಶನ್ಸ್ ಇಲ್ಲ, ಆ್ಯಕ್ಚುಲಿ ಬರ್ಕೊಂಡಿಲ್ಲ, ಮರ್ತೋಗ್ಬಿಟ್ಟಿದೆ. ಇನ್ನೊಬ್ರು ಕೇಳಿದ್ರು, ಅಂದ್ರೆ ನಿನ್ನ ಹಸ್ಬೆಂಡು, ನಾನು ಹೋಮ್ ಟೂರ್ ವಿಡಿಯೋ ಮಾಡ್ತಿದ್ನಲ್ಲ ಅವಾಗ ಯಾವುದೋ ಒಂದು ಕ್ಲಿಪ್ಪಿಂಗ್ಸಲ್ಲಿ ಹೇಳ್ಬಿಟ್ಟಿದ್ದೀನಿ, ಅಂದ್ರೆ ಅವ್ರು ಬಾಗ್ಲ ಹತ್ರ ಇದ್ರು, ನಾನು ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಒಳಗಡೆ ಬಂದ್ರು. ಸೊ ಅದಕ್ಕೋಸ್ಕರ ನೋಡಿ ಹೋದ ನನ್ನ ಹಸ್ಬೆಂಡ್ ಓಡೋಗ್ತಿದ್ದಾರೆ ಒಳಗಡೆ ಅಂತ ಹೇಳ್ದೆ. ಸೊ ಯಾಕೆ ಓಡೋಗ್ತಿದ್ದಾರೆ ನಿಮ್ಮ ಹಸ್ಬೆಂಡು, ಭಯನಾ ಅಂತ ಕೇಳಿದ್ದಾರೆ. ಹಂಗೇನಿಲ್ಲ, ಭಯ ಅಂತ ಏನಿಲ್ಲ, ಅವ್ರು ಸ್ವಲ್ಪ ಕ್ಯಾಮ್ರಾ ಕಾನ್ಶಿಯಸ್ಸು, ಅಂದ್ರೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅವ್ರಿಗೆ ಸ್ವಲ್ಪ ಶೈ ಅನ್ಸುತ್ತೆ. ಅವ್ರ ಕ್ಯಾಮ್ರಾ ಮುಂದೆ ಅಷ್ಟು ಮಾತಾಡೋದಿಲ್ಲ ಫ್ಲೂಯೆಂಟ್ ಆಗಿ. ಈಗ ನಾನು ಹೆಂಗ್ ಮಾತಾಡ್ತಿದ್ದೀನಿ ಹಂಗೆ ಮಾತಾಡೋದು ಇಲ್ಲ ಅವರು. ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ನಿಧಾನಕ್ಕೆ ಹಂಗ್ ಮಾತಾಡ್ತಾರೆ. ಅಂದ್ರೆ ಅವ್ರಿಗೆ ಏನ್ ಅನ್ಕೊಂತಾರೋ ಹಂಗೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ಜಾಸ್ತಿ ಮುಜುಗರ. ಸೊ ಅದಕ್ಕೋಸ್ಕರ ಅವರು ನಾನು ವಿಡಿಯೋ ಮಾಡ್ಬೇಕಾದ್ರೆ ಒಳಗಡೆ ಓಡ್ ಬಂದ್ರು ಅಷ್ಟೇನೆ, ಅದ್ ಬಿಟ್ರೆ ಇನ್ನೇನಿಲ್ಲ. ಸೊ ಇದಿಷ್ಟು ನನಗೆ ಬಂದಿದಂಥ ಕ್ವಶನ್ಸು. ಇದೆಲ್ಲ ಕ್ವಶನ್ಸ್ ನಾನು ಹೇಳಿದ್ದು ಬರೀ ಕ್ವಶನ್ಸ್ಗಳು ಅಷ್ಟೇ ನಾನು ನಿಮಗೆ ಆನ್ಸರ್ ಮಾಡಿರೋದು. ಇನ್ನೂ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ. ಅಂದರೆ ನೀವು ಚೆನ್ನಾಗಿರಿ, ಮನೆ ಚಿಕ್ಕದಾದ್ರೂ ಮನಸ್ಸು ಚೆನ್ನಾಗಿರ್ಬೇಕು, ಮನೆ ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀರಾ, ನೀವು ಆದಷ್ಟು ಬೇಗ ಬಿಲ್ಡಿಂಗ್ ಹೋಗೋ ರೀತಿ ಆಗಲಿ, ನಿಮ್ಮ ಕನಸೆಲ್ಲ ನನ್ಸಾಗ್ಲಿ ಅಂತ ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ. ಆ ಕಮೆಂಟ್ಸ್ ಎಲ್ಲ ಓದಿ ನನಗಂತೂ ತುಂಬಾನೇ ಖುಷಿ ಆಯಿತು. ಅಂದರೆ ಗೊತ್ತಿಲ್ದವ್ರಿಗೂ ಕೂಡ ಒಳ್ಳೇದು ಬಯಸೋ ಮನ್ಸಿದೆಯಲ್ಲ, ಸೊ ಅದಕ್ಕೆ ನಾನು ನಿಮ್ಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಿನ ಕಾಲದಲ್ಲಿ ಅಂದರೆ ಗೊತ್ತಿರೋರ್ಗೆ ಕೆಟ್ಟದ್ ಬಗೆಯುವಂಥ ಜನಗಳು ತುಂಬ ಇದ್ದಾರೆ. ಸೊ ಅಂಥವ್ರ ಮಧ್ಯೆ ನನಗೆ ಇಷ್ಟು ಒಳ್ಳೆ ಕಮೆಂಟ್ಸ್ಗಳು ಬಂದಾಗ ನನಗೆ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ಅದು ನನಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಯಿತು. ಸಾರಿ. ಸೊ ನಾನು ಹಂಗೇನೆ, ಅಂದರೆ ನಾನು ಏನಾದರೂ ಮಾತಾಡ್ಬೇಕಾದ್ರೆ, ಅಂದರೆ ಏನಾದರೂ ಸೆಂಟಿಮೆಂಟ್ ಆಗೋ ರೀತಿ ಮಾತಾಡ್ಬೇಕಾದ್ರೆ ಜಾಸ್ತಿ ಎಮೋಷ್ನಲ್ ಆಗ್ಬಿಡ್ತೀನಿ. ನನಗೆ ಕಣ್ಣಲ್ಲಿ ನೀರು ತುಂಬ ಅಂದ್ರೆ ತುಂಬ ಬೇಗ ತುಂಬ್ಕೊಬಿಡ್ತವೆ. ಅದೇನೋ ಗೊತ್ತಿಲ್ಲ, ಅದು ಖುಷಿಗಾದ್ರೂ ಸರಿನೇ ಬೇಜಾರಿಗಾದ್ರೂ ಸರಿನೇ ಬೇಗ ನಂಗೆ ಅಳು ಬಂದ್ಬಿಡುತ್ತೆ. ನಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೆ ಆಗಲ್ಲ. ಇದು ನಂದು 1K family video ಮತ್ತೆ 1K ಫ್ಯಾಮಿಲಿಗೆ thanks ಹೇಳೋದಕ್ಕೆ ಮಾಡಿರುವಂಥ ವಿಡಿಯೋ. ಸೊ ಇದ್ರಲ್ಲಿ ನಾನು ಅಳ್ಬಾರ್ದು ಅಂತ ಹೇಳಿ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನನಗಂತೂ ರಾತ್ರಿ ತುಂಬಾನೇ ಖುಷಿ ಆಯಿತು ವಿಡಿಯೋಸ್ ಅಂದ್ರೆ ಸಬ್ಸ್ಕ್ರೈಬರ್ ಗೇನ್ ಆಗ್ತಿದ್ ನೋಡಿ. ರಾತ್ರಿ ಹೊತ್ತೇ ನನಗೆ ತುಂಬಾ ಸಬ್ಸ್ಕ್ರೈಬರ್ ಗೇನ್ ಆಗಿರೋದು. ನಿನ್ನೆ ರಾತ್ರಿ ಅಂತೂ ನಾನು ಫುಲ್ ನಿದ್ದೆನೇ ಮಾಡಿಲ್ಲ. ಅಂದ್ರೆ ಸಬ್ಸ್ಕ್ರೈಬರ್ ಆಗ್ತಿರೋದು, ವ್ಯೂಸ್ ಆಗ್ತಿರೋದು ನೋಡ್ಕೊಂಡು ಕೂತಿದ್ದೆ. ನನಗಂತೂ ತುಂಬಾನೇ ಖುಷಿ ಕೊಟ್ಟಿದೆ ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿದ್ದು. ಸೊ ಹಿಂಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye. ಹಾಗೆ ಏನಾದರೂ ಇನ್ನೂ ಸಜೆಷನ್ಸ್ ಇದ್ರೆ, ಏನಾದರೂ ಕ್ವಶನ್ಸ್ ಇದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಎಲ್ಲದಕ್ಕೂ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.